ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರೆ ವಿಡಿ ತ್ರೀ ಫೈವ್ ನ್ಯೂಸ್. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಏನು ಜಾತಿ ಸಮೀಕ್ಷೆಯನ್ನು ಪ್ರಾರಂಭವಾಗಿದೆ, ಆದರೆ ಜಾತಿ ಸಮೀಕ್ಷೆಯನ್ನು ಮಾಡುವ ಅಧಿಕಾರಿಗಳು ಏನು ಮನೆ ಮನೆಗೆ ಬರ್ತಾ ಇದ್ದಾರೆ, ಅವ್ರಿಗೇನು ಮುಂಚೆನೆ ಗೊತ್ತಿರುತ್ತಾ ಇವರ ಯಾವ ಜಾತಿ, ಇವರ ಯಾವ ಧರ್ಮ ಎಂಬುದನ್ನು? ಏಕೆ ಈ ಮಾತನ್ನ ಹೇಳ್ತಿದ್ರೆ ಅಂದ್ರೆ, ನಮ್ಮ ಕರ್ನಾಟಕ ರಾಜ್ಯದ ಉಡುಪಿ ಜಿಲ್ಲೆಯಲ್ಲಿ ಒಂದು ನಡೆದ ಒಂದು ಈ ತರ ಒಂದು ಸಂಗತಿ. ಅದು ಯಾವ ತರ ಅಂದ್ರೆ, ಒಂದು ಮಹಿಳೆಯ ಮನೆಗೆ ಹೋಗಿ ಅವರ ಸಮೀಕ್ಷೆ ಮಾಡುವಾಗ ಅವರ ಧರ್ಮ ಯಾವುದು ಕೇಳದೇನೆ ಹಿಂದೂ ಧರ್ಮ ಅಂತ ಬರೆದಿದ್ದಾರೆ. ಏಕೆ ಅವ್ರಿಗೆ ಗೊತ್ತಾಗುತ್ತಾ ಇವರು ಹಿಂದೂ ಧರ್ಮ, ಇವರು ಮುಸಲ್ಮಾನ್ ಧರ್ಮ, ಇವರು ಕ್ರಿಶ್ಚಿಯನ್ ಧರ್ಮ, ಇವರು ಬೌದ್ಧ ಧರ್ಮ ಅಂತ ಅವರಿಗೆ ಏನು ಗೊತ್ತಾಗುತ್ತಾ? ಏಕೆ ಸಮೀಕ್ಷೆ ವೇಳೆಯಲ್ಲಿ ನಿಜಾಂಶವನ್ನು ಅವರು ಹೊರಗೆ ಹಾಕ್ತಾ ಇಲ್ಲ? ಜನರಿಗೆ ಕಣ್ಣು ಮುಚ್ಚಿ ಕಣ್ಣಿಗೆ ಕಪ್ಪು ಪಟ್ಟಿ ಕಟ್ಟಿದಂಗೆ ಏಕೆ ಸಮೀಕ್ಷೆ ಮಾಡ್ತಾ ಇದ್ದಾರೆ? ಅವರಿಬ್ಬರ ಮಧ್ಯೆ ಏನು ವಾಗ್ದಾದಿ ನಡೆದಿದೆ, ಯಾಕೆ ಈ ತರ ಮಾಡ್ತಾ ಇದ್ದಾರೆ ಎಂಬುದನ್ನು ನಾವು ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ತೀವಿ, ನೋಡ್ಕೊಂಡು ಬರೋಣ ಬನ್ನಿ.
ಸ್ವಯಂ ಮಾಡೋ ಒಂದು ಉಂಟು, ರೂಲ್ಸ್ ಉಂಟು ಸ್ವಯಂ ಮಾಡುದ.
ಹಿನ್ ನೀವು ನಾವು ನಿಮ್ಮ ಹತ್ರ ಒಳ್ಳೆ ರೀತಿ ಕೇಳಿದೆ
ನಾನ್ ಕೇಳ್ತೀನಿ, ಸ್ವಯಂ ಮಾಡೋ ರೂಲ್ಸ್ ಉಂಟು, ನೀವೇ ಮಾಡ್ಕೊಂಬ ರೂಲ್ಸ್ ಇತ್ತ ಬೇಕಾದ ಲಿಂಕ್ ಹಾಕ್ತೆ ಬೇಕಾರ, ನೀವೇ ಮಾಡ್ಕೊಂಬ ಒಂದು ಲಿಂಕ್ ಉಂಟು.
ಅಲ್ಲ, ನಾನು ಹೇಳದೆ ಅಂತ ನೀವು ಕಾ ಧರ್ಮದ ಕಾಲಮ್ಮ ಅಲ್ಲ, ನಾನು ಮಾಡ್ಕೊಂತೀನಿ ಹೆಂಗೆ ನಾನು ಮಾಡ್ಕೊಂಡ್ ಅಲ್ಲ, ಧರ್ಮದ ಕಾಲಮ್ ಅಲ್ಲ
ಈಗ ನೀನೇ ಮಾಡ್ಕಂತೀಯಲ್ಲ, ನೀನೇ ಮಾಡ್ಕಂತೀಯಲ್ಲ, ಹಂಗಾರೆ ನನ್ಗೆ ನನ್ಗೆ ಪುನಃ ಈಗ ಉತ್ತರ ಹೇಳಷ್ಟೆ. ಇಲ್ದಿದ್ರೆ ಇಲ್ದಿದ್ರೆ ಪುನಃ ನಂಗೆ ಉತ್ತರ ಹೇಳಿ, ನೀ ಬೇಕಾದ್ರೆ ಪುನಃ ಸರಿ ಮಾಡ್ಕೊಂಡ್ಲಕ್ಕದು. ಈಗ ನಂಗೆ ಉತ್ತರ ಹೇಳು.
ಅಲ್ಲ, ನಾನೀಗ ಕೇಳದಿಷ್ಟೇ ನಿಮ್ಮ ಹತ್ರ ಧರ್ಮದ ಕಾಲಮ್ ಅಲ್ಲಿ ಒಂಚೂರು ನಂದು ಬೌದ್ಧ ಅಂದಳಿ ಹಾಕಿ ಅಂತ ಹೇಳೋದಷ್ಟೇ.
ನೀನೀಗ ಇಲ್ದೆ ಇಲ್ದೆ ಒಂದೇ ಒಂದೇ ಸ್ವಯಂ ಮಾಡ್ಕೊ, ಇಲ್ದೆ ನಂಗೆ ಇಲ್ಲಿ ಉತ್ತರ ಕೊಡಷ್ಟೇ.
ಉತ್ತರ ಕೊಡೋದಂದ್ರೆ ಅದು ಅದನ್ನು ಇನ್ನೊಂದ್ಸಲ ಆತಿಲ್ಲ ನಂಗೆ, ಅದು ಇವತ್ತೇ ಆಯ್ತು ನಂಗದು ಅದು ಸ್ವಯಂ ಮಾಡ್ಕೊಂಕಾತಿಲ್ಲ.
ಅದು ಇನ್ನೊಂದ್ಸಲ ಇನ್ನೊಂದ್ಸಲ ಮಾಡ್ಕೊಂಬಕಾಗ್ತದೆ. ಹಾಗಾದ್ರೆ ಸ್ವಯಂ ಮಾಡ್ಕೊ, ಅಡ್ಡಿಲ್ಲ.
ಸ್ವಯಂ ಮಾಡ್ಕೊಂಕಂದ್ರೆ ನೀವೀಗ ಸರಿಯಾಗಿ ಬಂದಿರಲ್ಲ, ನೀವು ಬೌದ್ಧ ಕನ್ವರ್ಟ್ ಆಯಿರ, ಅದೊಂದು ಮಾತು ನಂಗೆ ಸಿಟ್ಟು ಬಂದದೆ.
ತಡಿ, ನಾನು ಒಂದು ನಿಮಿಷ ತಡಿ, ಮಾಡ್ತೇನೆ ತಡಿ.
ಕನ್ವರ್ಟ್ ಆಯ್ತು, ಕನ್ವರ್ಟ್ ಆದ್ರೆ ಅರ್ಥ ಅಂತ.
ಕನ್ವರ್ಟ್ ಆದ್ರೆ ಅದು ನನ್ಗೆ ನಿನ್ಗೆ ದೊಡ್ಡ ಇದ ಇಲ್ಲ, ನಾನು ತಡಿ ಮಾಡ್ತೇನೆ ತಡಿ.
ಹಾಂ,
ಈಗ
ನೀವು ಆ ಥರ ಮಾತಾಡೋಕೆ ನಾನು ಇಷ್ಟೊತ್ತರ ರೆಸ್ಪೆಕ್ಟ್ ಕೊಟ್ಟೆ ಮಾತಾಡಿದೆ ನಿಮಗೆ, ಒಳ್ಳೆ ರೀತಿಯಂಗೆ ಮಾತಾಡಿದೆ. ಅದನ್ನ ಬಿಟ್ಕೊಂಡು ನೀವು ಹಿಂದೂ ಕಾಲಮ್ ಕೇಳಿರಿ ನೀವು ನನ್ನ ಹತ್ರ ಕೇಳಿದ್ರೆ ನಾನು ಅದು ಬಂದ್ರ ಕೂಡ ಹೇಳಿದೆ ಕರೆಕ್ಟ್. ನೀವು ಪ್ರಶ್ನೆ ಕೇಳೋಕೆ ನಾವು ಆನ್ಸರ್ ಕೊಡೋದು ನಮ್ಮ ಕೆಲಸ. ನೀವು ಪ್ರಶ್ನೆ ಕರೆಕ್ಟ್ ಕೇಳಿ.
ಈ ಒಂಚೂರು ಸುಮ್ಮನೆ ಸುಮ್ಮನೆ ಪ್ರಶ್ನೆ ಕೇಂಬದು ಪ್ರತಿಯೊಂದು ಕೇಂಬಕ್ಕೆ ಅಷ್ಟು ದೊಡ್ಡ ಇದ ನಿಮ್ದಲ್ಲ.
ಹ್ಞೂ, ಅಲ್ಲ, ಪ್ರಶ್ನೆ ಪ್ರತಿಯೊಂದು ಕೇಳಿದೆ ಮತ್ತೆ ಅಂತ.
ಫಸ್ಟ್ ಫಸ್ಟ್ ಕೇಂದ್ರ ಫಾರ್ಮ್ ಕೊಟ್ಟದೆ ಅಂತ ಮೊದ್ಲೇ ಫಿಲಮ್ ಮಾಡಿದೆ, ಎಲ್ಲ ಎಲ್ಲರ ಮನೆ ಫಾರ್ಮ್ ಕೊಟ್ಟಿದ್ದು ಆಯ್ತಾ?
ಯಾವ ಫಾರ್ಮ?
ಹಾ, ನೀ ಮನೆಗೆ ಇಲ್ದಿರೋ ಅತ್ತೆಂತದ್ದು ಗೊತ್ತಾಗ್ತದೆ.
ನಂಗೆ ಕೊಡ್ಲಿಲ್ಲ ಫಾರ್ಮ್. ಅಲ್ಲ, ಮನೆಂಗಿಲ್ಲ ಅಂತ ಹೇಳಿ ಫಾರ್ಮ್ ಕೊಡ್ಲಿಲ್ಲ ಅಂದಳಿ ಮನೆಗೆ ಇಪ್ಪತ್ನಾಲ್ಕು ಗಂಟೆ ಮನೆಗೆ ಇರ್ತೆ, ನಮ್ ಬೇರೆ ಅಂತಾರೆ ಕೆಲಸ ಕೆಲ್ಸಕ್ಕೆ ಹೋದಾಗಿದ್ರೆ
ಅದಕ್ಕೆ ನಂಗೆ ಗೊತ್ತಿಲ್ಲ, ಅದಕ್ಕೆ ಅದಕ್ಕೆ ನಾ ಜವಾಬ್ದಾರ. ಅದು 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 ನೀನು ಅಷ್ಟು ನನ್ನ ಹತ್ರ ಜಗಳ ಮಾಡಬೇಡ.
ಜಗಳ ಮಾಡೋದಲ್ಲ, ನಾವು ನಿಮ್ಮ ಹತ್ರ ವಿಷಯ ಕೇಳೋದು.
ಹಲೋ ಹಲೋ, ಎಂತ ಗೊತ್ತಾ, ಇಲ್ಲೊಂದು ದೊಡ್ಡ ಸಮಸ್ಯೆ ಇಲ್ಲ. ನಾನು ಧರ್ಮದಲ್ಲಿ ಹಿಂದೂ ಅಂತೇಳಿ ಹಾಕಿ ಆಯ್ತಾ, ಇಲ್ಲಿಗೆ ಹೇಳುದು ನಾನು ಕನ್ವರ್ಟ್ ಆಗಿದ್ದೇನೆ ಬೌದ್ಧ ಧರ್ಮಕ್ಕಂದ್ರ.
ಕನ್ವರ್ಟ್ ಆಯ್ತು ಅಂತ ಹೇಳಲ್ಲ, ಯಾರ ಫೋನ್ ನನ್ನ ಹತ್ರ ಕೊಡಿ, ನಾ ಮಾತಾಡ್ತೀನಿ. ಕನ್ವರ್ಟ್ ಆಯ್ತು ಅಂತ ಹೇಳಲಿಲ್ಲ.
ಅಷ್ಟೆಲ್ಲ ಬೇಡ, ಧರ್ಮ ಧರ್ಮ ನನಗೆ ಬೌದ್ಧ ಧರ್ಮ, ಸಾರಿ ಬೌದ್ಧ ಧರ್ಮ ಹಾಕಿ ಅಂತೇಳಿ ನನ್ಗೆ ಅವಳದ್ದು ಒಂದು ಮಾಡಿ ಇತ್ತು.
ಹಾ,
ಅವಳ ಮನೆಗೆ ಸುಮಾರು ಜನ ಇದ್ರ, ಅವಳದೊಂದು ಮಾಡಿ ಇತ್ತು. ನಾನು ಅವಳು ಹೇಳುದ, ನೀವು ನನ್ನ ಹತ್ರ ಧರ್ಮ ಕೇಳಲಿಲ್ಲ, ಕೇಳಿ ಹಾಕಿದೆ.
ಧರ್ಮದ ಕಾಲಮ್ ಕೇಳಲೇ ಇಲ್ಲ ಅವ್ರು. ಕೇಳಿ ನಾನು ಹೇಳ್ತೀನಿ.
ಆಲ್ರೆಡಿ ನಮ್ಮ ನಮ್ಮ ಕಾಸ್ಟ್ ನಮ್ಮ ಸರೌಂಡಿಂಗೇ, ಹಾ ನಮ್ಮ ಸರೌಂಡಿಂಗ್ ಆಯ್ತಾ, ನಮ್ಮ ಕಾಸ್ಟ್ ಅದ, ನಮ್ಮ ಕಾಸ್ಟ್ ಕೇಳ್ಕೊಳ್ಳಿ, ನಮ್ಮ ಕಾಸ್ಟ್ ಅದ, ನಮ್ಮ ಸರೌಂಡಿಂಗ್ಗೆ.
ಅಲ್ಲ, ಧರ್ಮದ ಕಾಲಮ್ ನೀವು ಕೇಳಲಿಲ್ಲ ಯಾಕೆ? ನಿಮ್ ಕಷ್ಟ ಅಂದ್ರೆ ಕೂಡ ನಮ್ಮ ಹತ್ರ ಕೇಳ್ಕಣಿ. ನಿಮ್ಗೆ ಅಂಬೇಡ್ಕರ್ ಅನುಯಾಯಿಗಳು ನಾವು ಧರ್ಮದ ಕಾಲಮ್ ಅಲ್ಲ ಬೌದ್ಧಂದಲ್ಲಿ ಹಾಕಿ ಅಂತ ಹೇಳೋದು ಹೌದು. ಎಂತ ಆಯ್ತು ಅದಲ್ಲ? ನಿಮ್ ನಾವು ಕೇಳದ ಆನ್ಸರ್, ನೀವು ಕೇಳಿದ ಪ್ರಶ್ನೆಗೆ ನಾನು ಆನ್ಸರ್ ಕೊಟ್ಟಿನಲ್ದ?
ನೀನು ಬಾಯಿ ಮುಚ್ಚೀಗ, ಈಗ ಮಾತಾಡು ಮಾತಾಡೀಗ, ಈಗ ಮಾತಾಡು ಮಾತಾಡು.
ಬಾಯಿ ಮುಚ್ಚಕ್ಕೆ ಅಂತ ಅದೆಲ್ಲ ಮಾತಾಡಬೇಡಿ ಗೊತ್ತಾ? ಮಾತಾಡ್ತೀನಿ ನಾನು, ಮಾತಾಡ್ತೀನಿ ಕೊಡಿ, ಮಾತಾಡ್ತೀನಿ. ಯಾರು ಮೇಡಮ್ ಸರ್? ಹಲೋ, ಹಾಂ, ನಮಸ್ತೆ ಸರ್. ನಾ ಜ್ಯೋತಿ ಸಿರಿಯರ್ ಅಂತೇಳಿ ಮ, ಸಮತಾ ಸೈನಿಕ ದಳದಿಂದ ಮ- ಉಡುಪಿ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರು ನಾನು ಮಾತಾಡೋದು ಸರ್. ನಾವು ಅಂಬೇಡ್ಕರ್ ಅನುಯಾಯಿಗಳು. ನಾವು ಈಗ ಅವರಿಗೆ ಬಂದ ತಕ್ಷಣ ಈ ಬೇರೆಲ್ಲ ಕೇಳ್ರಿ, ನಾನು ಅದು ಫಸ್ಟ್ ಕೇಳಿ ಸ ಮೇಡಮ್ ಇದು ನೀವ ಅವ್ರು ಸ್ವಲ್ಪ ರಫ್ ಇಲ್ಲಿ ಕೇಳಿ, ಯಾರ ಹತ್ರ ಬೇಕಾದ್ರೆ ಕೇಳಿ.
ಫಸ್ಟ್ ಹೇಳಲಿಲ್ಲ ಸರ್, ಫಸ್ಟ್ ಹೇಳಲಿಲ್ಲ.
ಅವರು ಅವ್ರು ಕೇಂಡದ ನಾನೀಗ ಅವ್ರ ಹತ್ರ ಐದ್ರೆ ನಂಗೆ ಗೊತ್ತೆ ಅಂತ ಮಾಡ್ಕೊಂಡಳಿ ಹೇಳಿ ಅವ್ರಿಗೆ ಫೋನ್ ಮಾಡಲ್ಲ. ಅದಕ್ಕೆ ನಾನು ಈಗ ತಕೊಂಡು ಮಾತಾಡ್ತಿದ್ದೆ. ಯಾಕಂತ ಹೇಳ್ರಿ, ನಾನು ಎಂತ ಹೇಳ್ದೆ ಗೊತ್ತಾ ಸರ್, ಧರ್ಮದ ಕಾಲಮಲ್ಲಿ ಅದೊಂದು ಹೇಳಿ ಅಂತ ಹೇಳಿದೆ ಫಸ್ಟಿಗೆ. ಅವ್ರು ಎಂತ ಮಾಡ್ರ, ಹಿಂದೆ ಒಂದು ಫಸ್ಟೇ ಹಾಕಿ ಆಯ್ತು. ಹಾಕಿದ ಮೇಲೆ ನಾನು ಲಾಸ್ಟ್ ಹೇಳಿದೆ ಎಲ್ಲ ಏನ್ ಇದಾದ ಮೇಲೆ ಧರ್ಮದ ಕಾಲಮ್ ಯಾಕೆ ಹೇಳಲಿಲ್ಲ ನೀವು ಕೇಳಿ. ಧರ್ಮದ ನಾ ಹಿಂದೆ ಒಂದು ಹಾಕಿ, ಹಿಂದೆ ಒಂದು ಯಾರ ಹತ್ರ ಕೇಳಿ ಹಾಕ್ರೆ, ನಾನು ಬೌದ್ಧ ಒಂದಳಿ ಹಾಕಿ. ನೀ ಬದ್ದು ಬೌದ್ಧಕ್ಕೆ ಕನ್ವರ್ಟ್ ಇದೆಯಾ ನೀನೊಂದು, ನಿಂದು ನೀವು ಒಬ್ಬಳೆಯ, ಇಲ್ಲೆಲ್ಲರೂ ಹಿಂದೂ ಅಂದ್ಕೊಟ್ಟೆ, ನಾನು ಎಲ್ಲರದು ಹಿಂದೂ ಹಾಕಿದಿ, ನಿಂದೊಂದೆ ಅಂತ ಕೇಳ್ರಿ.
ಅಯ್ಯೋ ದೇವ್ರೇ, ಮಾಡೋದು ಕಣ್ಣು
ಹೇಳಲಿಲ್ಲ ನೀವ, ಹಾಗೆ ಹೇಳ್ರ. ಅದಕ್ಕೆ ನಾನು ಹೇಳ್ದೆ, ಅಲ್ಲ ನಂಗೆ ಅದು ಅದು ಆತ ಇಲ್ಲ, ನಂದು ಬೌದ್ಧ ಅಂದಳಿ ಹಾಕ್ಲೇಬೇಕು ಅಂದಳಿ ಹೇಳ್ದೆ ನಾನು. ಅದು ಹೇಳದ್ ತಪ್ಪ?
ನನ್ನ ಟೈ ಮನೇಲಿ ಯಾಕೆ ಬಂದು ನನ್ನ ಟೈಮ್ ಎಷ್ಟು ಆತಿತ್ತಿಲ್ಲ.
ಹ್ಞೂ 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 ಅಲ್ಲ ಸರ್, ನಂಗೆ ಅದೆಲ್ಲ ಬೇಡ, ನಂಗೆ ಅದೆಲ್ಲ ಗೊತ್ತುಂಟು. ಬೇಡ ಬೇಡ, ಒಂದು ನಿಮಿಷ ನಾನು ಹೇಳ್ತೀನಿ. ಅವ್ರಿಗೆ ಆಗತ್ತಾ ಆಗೋದಿಲ್ಲ ಅಷ್ಟೇ ಬೇಕಾಗೋದು ಬಿಟ್ರೆ ನೀವು ಅಂಬೇಡ್ಕರ್ ಬಗ್ಗೆ ಬೌದ್ಧರ ಬುದ್ಧರ ಬಗ್ಗೆ ಹೇಳಬೇಡ ನೀವು.
ಸ್ವಯಂ ಮಾಡ್ದೆ. ಇಲ್ಕೊ ಇಲ್ಕೊಡಿ ಇಲ್ಕೊಡಿ, ಸ್ವಯಂ ಇಲ್ಕೊಡಿ ಇಲ್ಕೊಡಿ ಇಲ್ಕೊಡಿ. ಇವ್ರೆ ನಾನೀಗ ಅರ್ಧ ಮಾಡಿದೆ, ಸ್ವಯಂ ಮಾಡ್ಲಕ್ಕಲ್ಲ, ಸ್ವಯಂ ಅವ್ರು ಮಾಡ್ಕೊಂಡ್ಲಕ್ಕಲ್ಲ. ಈಗ ನಾನು ಅರ್ಧ ಮಾಡ್ದೆ, ನಾನು ಡ್ರಾಫ್ಟ್ ಅಲ್ಲಿ ಹೊತ್ತಲ್ಲ ನಂದದ. ಹಾ ಅಡ್ಡಿಲ್ಲ, ನಾನು ಮಾಡ್ತೆ, ಅಡ್ಡಿಲ್ಲ, ಮಾಡ್ಕೊಂಡೆ ಅಷ್ಟೇ. ಆಯ್ತು, ಇಟ್ಟೆ. ಸರಿ, ಓಕೆ. ಹಾ ಅವ್ರಿಗೆ ಬೇಕಂತ ಹೇಳಿ ನೀವೇ, ನಾನು ಹೇಳೋದಾತಿಲ್ಲ, ಇಲ್ಕಡೆ ನೀವೇ ಮಾಡ್ಕೊಳ್ಳಕ್ಕಂಬ್ರಿಗಳು ಇಲ್ಕೊಳ್ಳಿ.
ಬೇಡ ಬೇಡ, ಅದನ್ನ ನೀವು ನಾನು ಮಾತಾಡೋದು, ನೀವು ನೀವು ಹೇಳದ್ ನೀವಲ್ದ, ಈಗ ಹೇಳದ್ದು ನೀವು.
ಬೇ ಮಾಡು ಆಪ್ಷನ್ ಉಂಟ ನಂಗೆ. ಅಲ್ಲ, ನಾ ಮಾಡ ನಾ ಮಾಡೋದು ತಪ್ಪಾಯ್ತಲ್ಲ, ತಪ್ಪಾಯ್ತಲ್ಲ ಮಾಡೋದು ಧರ್ಮ ತಪ್ಪಾಯ್ತಲ್ಲ.
ಎಂತ ತಪ್ಪಾಯ್ತ ಧರ್ಮದ?
ನೀ ನೀವು ಮಾಡ್ಕೊಂಡು ನೀನೇ ಮಾಡ್ಕೊಂಡ್ಲಕ್ಕ, ನೀನು ನಿಂದ ನಿಂದ ಮಾಡ್ಕೊಂಡ್ಲಕ್ಕ ಈಗ ಹೇಳನಲ್ಲ, ಬೌದ್ಧ ಮಾಡ್ಕೊಂಡ್ಲಕ್ಕ ಅನ್ನಲ್ಲ, ಮಾಡ್ಕೊ ಸ್ವಯಂ ಮಾಡೋಕಾತ್ತ ಆಪ್ಷನ್ ಇತ್ತು.
ಅಲ್ಲ, ನಾನು ಹೇಳ ಧರ್ಮದ ನೀವು ಮೊದಲು ಸೇರ್ಸ್ಲಕ್ಕೆ ಅಲ್ಲ, ನಾವು ಸ್ವಯಂ ಮಾಡ್ಕೊಂಕಾತಿಲ್ಲ, ನೀವು ಮಾಡು.
ಹಿಂಗೆ ಹಿಂಗೆ ರಗಳೆ ಮಾಡಿ ಕೇ ಇವ್ರ ಹತ್ರ ಹೇಳಿ ಮಾತಾಡು ಮಾತಾಡ್, ನೀ ಬೇರೆ ಕಾಲ್ ಮಾಡಬೇಡ, ನೀನು ಮಾತಾಡಿಲ್ಲ.
ಅಲ್ಲ, ನಾನು ಮಾತಾಡಿ ನಾ ಮಾತಾಡಿ ಅವ್ರ ಹತ್ರ ಮಾತಾಡಿ ನಾನು ನಾನು ಬೇರೆ ಕಾಲ್ ಮಾಡಿ ನನ್ನ ಇಷ್ಟ ಅದ.
ಸ್ವಯಂ ಸ್ವಯಂ ಮಾಡೋಕೆ ತಾತ್ ಇವ್ರಿಗೆ ಮಾತಾಡೀಗ.
ನಾನು ನೀವು ನಾನು ಸ್ವಯಂ ಮಾಡುದಿಲ್ಲ, ನೀವೇ ಮಾಡ್ಕೊ ಕಾತಿಲ್ಲ ಅಂದ್ರೆ ಏನದ?
ತಿರಸ್ಕಾರ ಮಾಡ್ತೀಯಾ?
ತಿರಸ್ಕಾರ ಮಾಡುದಿಲ್ಲ ನಾನು.
ಹಂಗ ಕರೆಕ್ಟ್ ಹೇಳು ಸರ್. ಸರ್ ನಂಗೆ ಇದೊಂದು ಪ್ರಾಬ್ಲಮ್, ಕರೆಕ್ಟ್ ಹೇಳಿ. ಇವಳು ಅವಳು ಅವಳು
ಅಲ್ಲ, ಈ ತರ ಮಾ ಅಲ್ಲ ಸರ್, ಈ ತರ ಮಾತಾಡ್ರಿ ಯಾರು ಇವ್ರ ಹತ್ರ ಸರ್ವೆ ಮಾಡ್ತಾರೆ ಕಾಂಬ ಹೇಳಿ. ಹಾ ಹೇಳಿ ಸರ್, ಅದಕ್ಕೊಂದು ಆನ್ಸರ್ ಕೊಡಿ ನೀವು.
ಇಲ್ಲಿ ಕೇಳ್ಕೊಳ್ಳಿ, ಭಯ ಇಲ್ಲಿ ನೋಡಿ ಎಂತ ನಾನು ನಾ ಮಾತಾಡ್ತಿದ್ದೆ ಕಣಿ. ಹ, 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 ಹ.